ಶ್ರೀ ಗುರುಭ್ಯೋ ನಮಃ. ಗ್ರಾಚಾರ ಚಾನೆಲ್ನ ಮಾಸಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಡಿಸೆಂಬರ್ ತಿಂಗಳ ಗ್ರಹಗಳ ಸಂಚಾರ ವೃಶ್ಚಿಕ ರಾಶಿಯವರಿಗೆ ಯಾವೆಲ್ಲ ಫಲಗಳನ್ನು ತಂದುಕೊಡುತ್ತವೆ ಅಂತ ನೋಡೋಣ. ವೃಶ್ಚಿಕ ರಾಶಿಯವರಿಗೆ ಏಳರಲ್ಲಿ ವಕ್ರಿ ಗುರು, ಒಂಬತ್ತರಲ್ಲಿ ವಕ್ರಿ ಕುಜ, ಹನ್ನೊಂದರಲ್ಲಿ ಕೇತು, ರಾಶಿಯಲ್ಲಿಯೇ ಬುಧಾದಿತ್ಯರ ಸಂಚಾರ ಇದ್ದು, ಎರಡರಲ್ಲಿರ್ತಕ್ಕಂತಹ ಶುಕ್ರರು ಎರಡನೇ ತಾರೀಕಿನಿಂದ ಮೂರನೇ ಮನೆಯಲ್ಲಿ ಸಂಚಾರ ಮಾಡ್ತಾರೆ. ನಾಲ್ಕರಲ್ಲಿ ಶನಿ ಭಗವಾನರು, ಐದರಲ್ಲಿ ರಾಹು ಮಹಾರಾಜರು ಇದ್ದಾರೆ. ಇನ್ನು ಹದಿನಾರನೇ ತಾರೀಕಿನಿಂದ ಸೂರ್ಯಗ್ರಹರು ನಿಮ್ಮ ರಾಶಿಯಿಂದ ಎರಡನೇ ಮನೆಯಲ್ಲಿ ಸಂಚಾರ ಮಾಡ್ತಾರೆ. ಗ್ರಹಗತಿ ಹೀಗಿರುವಾಗ ವೃಶ್ಚಿಕ ರಾಶಿಯವರಿಗೆ ಈ ತಿಂಗಳು ಒಳ್ಳೆಯ ಧನಲಾಭ ಇದೆ, ಸ್ಥಾನಮಾನ ಪ್ರಾಪ್ತಿಯಾಗುತ್ತೆ. ಮನೆಗೆ ಅತ್ಯವಶ್ಯಕ ವಸ್ತುಗಳಲ್ಲದೆ ಐಷಾರಾಮಿ ವಸ್ತುಗಳನ್ನು ಕೂಡ ಖರೀದಿ ಮಾಡ್ತೀರಿ. ಶತ್ರುಗಳ ವಿರುದ್ಧ ನಿಮಗೆ ಜಯವ ಸಿಗುತ್ತೆ. ಇನ್ನು ಮೀನುಗಾರರು ನೀರಿಗಿಳಿಯುವಾಗ ಬಹಳ ಜಾಗ್ರತೆಯಿಂದ ಇರಬೇಕು. ಸಮುದ್ರ ತೀರ, ನದಿ, ಹಳ್ಳ ಕೊಳ್ಳಗಳ ಬಳಿ ಕೆಲಸ ಮಾಡ್ತಕ್ಕಂಥವರು, ಹಾಗೆಯೇ ಪ್ರವಾಸಿಗರು ಕೂಡ ಜೋಪಾನವಾಗಿರಿ. ಇನ್ನು ಅಂತಹ ಶ್ರಮದ ಕೆಲಸ ಮಾಡದೇ ಇದ್ರೂ ವಿಪರೀತ ಆಯಾಸ ಅನಿಸುತ್ತೆ, ಕೋಪ ಜಾಸ್ತಿ ಆಗುತ್ತೆ. ಹೆಂಡತಿ ಮೇಲೆ, ಗಂಡನ ಮೇಲೆ, ಮಕ್ಕಳ ಮೇಲೆ ರೇಗಾಡ್ತೀರಿ. ಜ್ವರ, ಶೀತ, ತಲೆನೋವು ಬಾಧಿಸುತ್ತೆ. ಖರ್ಚು ಕೂಡ ಹೆಚ್ಚಿದೆ ಈ ತಿಂಗಳು ನಿಮಗೆ. ಇನ್ನು ಪತ್ನಿಗೂ ಸಹ ಅನಾರೋಗ್ಯ ಕಾಡಲಿದೆ. ಮಕ್ಕಳ ಹಠ, ಸೋಮಾರಿತನದಿಂದ ಬೇಸರವಾಗುತ್ತಾದರೂ ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಸಲಹೆಯನ್ನು ನೀಡಿ. ನಿಮ್ಮ ಇಷ್ಟದ ಗುರುಗಳ ದರ್ಶನವನ್ನು ಮಾಡಿಕೊಳ್ಳಿ. ಶುಭವಾಗಲಿ.